ಮೇಲೆ ಆಸೆ ಬರ್ತದ ನಿಮಗೆ. ಯಾವಾಗ ಆ ಸೈಕಲ್ ಮೇಲೆ ಕೊಂಡ್ಕೊಂಡು ಸೈಕಲ್ ಮೇಲೆ ಕುತ್ಕೊಂಡು ಹೊಂಟಿರ್ತೀರಿ, ಹೋಗುವಂತ ಸಂದರ್ಭದೊಳಗ ಒಂದು ಚಲೋ ಬೈಕ್ ನೋಡಿದ್ರಿ ಅಂದ್ರ, ಯಾವಾಗ ಬೈಕ್ ಮೇಲೆ ಹೊಂಟಿರ್ತೀವಿ, ಒಂದು ಚಲೋ ಕಾರ್ ನಮ್ಮ ಪಕ್ಕದೊಳಗ ಹೋಯ್ತು ಅಂದ್ರ ಆ ಕಾರ್ ಮೇಲೆ ಆಸೆ ಹೋಗ್ತದ. ಅದೇ ಕಾರ್ ಒಳಗ ಹೋಗುವಂತ ಮನುಷ್ಯ ಅನಂತವಾಗಿದಾವ, ಅದಕ್ಕೆ ಕೊನೆ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಾರ ಅವರು. ಇನ್ನೊಂದು ಕಡೆ ಹೇಳ್ತಾರ, ನಿಮಗ ಉದಾಹರಣೆ ಕೊಡಬೇಕು ಅಂದ್ರ ದುಃಖ ಬಂದಿದ್ರು ಹಾಸ್ಪಿಟಲ್ ಒಳಗ ಒಂದು ಕೊನೆ ಮಾತು ಹೇಳಿದ್ರು ಅವನಿಗೆ, ಇನ್ನೇನ್ ಹೇಳಿದ ನಡೆದ ಘಟನೆ ಇಲ್ಲೇ ಸೊಲ್ಲಾಪುರದೊಳಗ ಬಡ ಕುಟುಂಬ. ಆ ಮನೆ ಒಳಗ ಗಂಡ ದುಡ್ಕೊಂಡು ಬಂದ್ರ ಆ ಗಂಡ ಹೋಗವ ಒಂದು ತಿಂಗಳ ಪಗಾರ ಏನದ ನಾಲ್ಕರಿಂದ ಐದ್ ಸಾವಿರ ಇರ್ತಿತ್ತಲ್ಲ, ಅದನ್ನ ತಂದ ಹೆಂಡತಿ ಕೈಯಾಗ ಕೊಡವ. ಅಕ್ಕಿ ಬಹಳ ಜಾಣ ಇದ್ಲಕ್ಕಿ. ಅದ ನಾಲ್ಕು ಸಾವಿರ ಐದ್ ಸಾವಿರ ಏನು ಬರ್ತಿದ್ವಲ್ಲ ಅದ್ರ ಒಂದು ತಿಂಗಳ ನಡೆಸ್ತಿದ್ಲಕ್ಕಿ ಮನೆ. ಅದಕ್ಕಾಗಿ ದುಡ್ಕೊಂಡು ಬಂದಿದ್ದ ಹೆಂಡತಿ ಕೈಯಾಗ ತಿಂಗಳ ತಿಂಗಳ ತಂದು ಕೊಡ್ತಿದ್ದ. ಒಂದು ತಿಂಗಳ ಅಂತ್ಯದೊಳಗ ಪಗಾರ ಬಂದಿತ್ತು. ಮನೆ ಒಳಗ ಹೆಂಡತಿಗೆ ತಂದು ಕೊಡಬೇಕು ಅಂತ ಭಾವಿಸ್ಕೊಂಡು ಮನೆಗೆ ಬರ್ತಾನ. ಹೆಂಡತಿ ರೊಟ್ಟಿ ಮಾಡಕತ್ತಿದ್ಲ. ಒಲೆ ಮುಂದ್ಗಡೆ ರೊಟ್ಟಿ ಮಾಡುವಂತ ಹೆಂಡತಿ ಅಲ್ಲೇ ಪಕ್ಕದೊಳಗ ಮಗು ಆಟ ಆಡಕತ್ತಿತ್ತ. ಯಾವಾಗ ಈತ ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನ ತಂದು ಹೆಂಡತಿ ಕೈಯಾಗ ಕೊಡ್ತಾನ, ಆಕಿ ಕೈಯೆಲ್ಲ ಹಿಟ್ಟಾಗ್ಬಿಟ್ಟವ. ಒಯ್ದು ಇಡ್ಬೇಕಂದ್ರ ಕೈ ತೊಳ್ಕೊಬೇಕಾಗ್ತದ, ರೊಟ್ಟಿ ಮಾಡಕತ್ತೀನಿ, ಇಲ್ಲೇ ಪಕ್ಕದೊಳಗೆ ಇಟ್ಕೊಂಡು ಆಮೇಲೆ ಒಯ್ದು ಇಟ್ಟು ಬಂದ್ರ ಆಯ್ತು ಅಂತ ತಿಳ್ಕೊಂಡು ಅಲ್ಲೇ ಪಕ್ಕದೊಳಗೆ ಇಟ್ಕೋತಾಳ ಆಕಿ. ಯಾವಾಗ ಆ ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನ ಪಕ್ಕದೊಳಗೆ ಇಟ್ಕೊಂಡು ಆ ಮಗುವಿಗೆ ಏನ್ ಗೊತ್ತ್ರಿ, ಅವ್ ದುಡ್ಡು ಅಂದ್ರ ಅವು ಹಳೆ ಹಂಗ ಅಂತ ತಿಳ್ಕೊಂಡು ಅದು ಆಟ ಆಡ್ಕೊಂತ ಆಟ ಆಡ್ಕೊಂತ ಅದೇನು ಪಕ್ಕದೊಳಗ ದುಡ್ಡು ಇದ್ವಲ್ಲ, ಆ ದುಡ್ಡನ್ನ ಹಿಂಗ ತಗೊಂಡದ ಹಿಂಗ ಒಲಿ ಒಳಗ್ ಒಗದ್ ಬಿಡ್ತದ. ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳನ್ನ ಒಲಿ ಒಳಗೆ ಯಾವಾಗ ಒಗಿತದ ಎಲ್ಲ ಬೂದಿ ಆಗಿಬಿಡ್ತದ. ಅವಾಗ ಹೆಂಡತಿ ಬಹಳ ಸಿಟ್ಟು ಬಂದ್ಬಿಡ್ತದ. ನಾನು ಒಂದು ತಿಂಗಳ ಮನೆಯನ್ನ ಕೇವಲ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಳಗ ನಡೆಸಬೇಕಾಗಿತ್ತ, ಅದೇ ದುಡ್ಡು ಮಾಯವಾಗಿಬಿಟ್ಟುವಲ್ಲ, ಸುಟ್ಟು ಬೂದಿ ಆಗಿಬಿಟ್ಟುವಲ್ಲ, ನನ್ನ ಜೀವನ ಹೆಂಗ ನಡಿಬೇಕು, ನನ್ನ ಗಂಡ ನೋಡಿದ್ರೆ ನನ್ನ ಬೈತಾನ ಬಡಿತಾನ ಅಂತ ತಿಳ್ಕೊಂಡು ಅಲ್ಲೇ ಇದ್ದಂತ ಒಂದು ಕಟ್ಟಿಗೆಯನ್ನು ತಗೊಂಡು ಆ ಮಗುವಿಗೆ ಬಡ್ಯಾಕ್ ಹೊಕ್ಕಾಳ. ಅದ ನೆತ್ತಿಗ್ ಬಿತ್ತೇನೋ ಗೊತ್ತಲ್ಲ, ಅಲ್ಲೇ ಸತ್ತು ಬಿದ್ದು ಬಿಡ್ತದ. ಇದು ಪೇಪರ್ ಒಳಗ್ ಬಂದಂತ ಘಟನೆ ರೀ. ಯಾವಾಗ ಆ ಮಗು ಅಲ್ಲೇ ಸಾಯ್ತದೋ ಅವಾಗ ಗಂಡ ಬಹಳ ದುಃಖದಿಂದ ಓಡ್ಕೊಂತ ಮನೆಗೆ ಬರ್ತಾನ. ಇರೋನು ಒಬ್ಬನ ಮಗ ಸತ್ತಾನ ಅನ್ನುವಂತ ಸುದ್ದಿಯನ್ನು ಕೇಳಿದಾಗ ಸಿಡಿಲು ಬಡ್ದಂಗ ಆಗ್ತದ ಅವನಿಗೆ. ಓಡಿ ಬಂದ ನನ್ನ ಮಗನಿಗೆ ಏನು ಮಾಡಿದೆ ಅಂತ ಜೋರ ಹೊಡ್ಯಾಕ್ ಹೊಕ್ಕಾನ. ಯಾವಾಗ ಜೋರ ಹೊಡೆತಗಳಿಂದ ಆತ ಹೆಂಡತಿ ಆಕಿಗೂ ಕೂಡ ತಲೆಗೆ ಬಂದು ಅಲ್ಲೇ ಸತ್ತು ಹೋಗ್ಬಿಡ್ತಾಳ. ಯಾವಾಗ ಮಗ ಮತ್ತು ತಾಯಿಯನ್ನು ಕಳ್ಕೊಂಡ ಅನಾಥವಾಗಿ ಈತ ಒಬ್ಬನೇ ಜೀವನವನ್ನು ನಡೆಸ್ತಾನ. ಇದು ನಾನು ಪೇಪರ್ನೊಳಗೆ ಓದಿರುವಂತದ್ದು. ಹೆಂಗಿರ್ತದ ಅಂದ್ರ, ಮನುಷ್ಯ ಒಂದು ತಿಂಗಳ ಆಸೆ ಸಲುವಾಗಿ ಯಾವಾಗ ಬೆನ್ನು ಹತ್ತಿದ ಅವಾಗ ಆತನ ಸಿಟ್ಟು ಜಾಸ್ತಿ ಆಯ್ತು, ಆತನ ಕೋಪ ಅನ್ನೋದು ಪ್ರಾರಂಭ ಆಯ್ತು. ಅವಾಗ ಎಲ್ಲವನ್ನೂ ಕಳ್ಕೊಂಡು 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 ಹೊಂಟು ಬಿಟ್ಟ. ಅದಕ್ಕಾಗಿ ಮನುಷ್ಯನಿಗೆ ಆಸೆ ಇರಬಾರ್ದು ಅಂತ ಹೇಳ್ತಾರೆ.
ಆಸೆಯ ನಳಿಬೇಕು ಎಲೆ ಮನವೇ ಮನದ ಹೇಸಿಗೆ ತೊಳಿಬೇಕು ಎಲೆ ಮನವೇ. ದೇಶದೊಳಗ ನಮ್ಮ ಗುಡ್ಡದ ಮಾಂತನ, ದೇಶದೊಳಗ ನಮ್ಮ ಗುಡ್ಡದ ಮಾಂತನ, ಧ್ಯಾಸವ ಮರಿಬ್ಯಾಡ ಎಲೆ ಮನವೇ, ಧ್ಯಾಸವ ಮರಿಬ್ಯಾಡ ಎಲೆ ಮನವೇ. ಯಾಕ್ ಚಿಂತೆ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾಕ್ ಚಿಂತೆ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ, ಸಾಕಾರ ಮಾಡಿಕೊಂಡು ಇರು ಮನವೇ, ಸಾಕಾರ ಮಾಡಿಕೊಂಡು ಇರು ಮನವೇ. ಯಾಕ್ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ, ಮನದ ಸುಳ್ಳತನ ಹೇಳಬಾರದು ಎಲೆ ಮನವೇ. ಕಳ್ಳತನ ಮಾಡಬಾರದು ಎಲೆ ಮನವೇ, ನೀ ಸುಳ್ಳತನ ಹೇಳಬಾರದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ, ಅಲ್ಲತನು ಬ್ಯಾಡ ಎಲೆ ಮನವೇ, ಅಲ್ಲತನು ಬ್ಯಾಡ ಎಲೆ ಮನವೇ. ಯಾಕ್ ಚಿಂತಿ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಯಾರಿಗೆ ಯಾರಿಲ್ಲ ಎಲೆ ಮನವೇ, ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಯಾರಿಗೆ ಯಾರಿಲ್ಲ ಎಲೆ ಮನವೇ, ಇದು ಮೂರ ದಿನದ ಸಂತಿ ಎಲೆ ಮನವೇ. ಸೇರದವರ ಮುಂದೆ ಜಾರಿ ಬೀಳದಂತೆ, ಸೇರದವರ ಮುಂದೆ ಜಾರಿ ಬೀಳದಂತೆ, ಪಾರಾಗಿ ಹೋಗಬೇಕು ಎಲೆ ಮನವೇ, ಪಾರಾಗಿ ಹೋಗಬೇಕು ಎಲೆ ಮನವೇ. ಯಾಕ್ ಚಿಂತೆ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಆಸೆಯ ಅಳಿಬೇಕು ಎಲೆ ಮನವೇ, ಮನದ ಹೇಸಿಗೆ ತೊಳಿಬೇಕು ಎಲೆ ಮನವೇ. ಆಸೆಯ ಅಳಿಬೇಕು ಎಲೆ ಮನವೇ, ಮನದ ಹೇಸಿಗೆ ತೊಳಿಬೇಕು ಎಲೆ ಮನವೇ. ದೇಶದೊಳಗ ನಮ್ಮ ಗುಡ್ಡದ ಮಾತನ, ಗುಡ್ಡದ ಮಾತನ, ಗುಡ್ಡದ ಮಾತನ, ಗುಡ್ಡದ ಮಾತನ, ದೇಶದೊಳಗ ನಮ್ಮ ಗುಡ್ಡದ ಮಾತನ, ದೇಶದೊಳಗ ನಮ್ಮ ಗುಡ್ಡದ ಮಾತನ, ದ್ಯಾಸವ ಮರಿಬ್ಯಾಡ ಎಲೆ ಮನವೇ, ದ್ಯಾಸವ ಮರಿಬ್ಯಾಡ ಎಲೆ ಮನವೇ, ಯಾಕ್ ಚಿಂತಿ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ, ಸಾಕಾರ ಮಾಡಿಕೊಂಡು ಇರು ಮನವೇ, ಸಾಕಾರ ಮಾಡಿಕೊಂಡು ಇರು ಮನವೇ. ಯಾಕ್ ಚಿಂತಿ ಮಾಡ್ತಿದಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ, ಯಾತರ ಸುಖವಿಲ್ಲ ಎಲೆ ಮನವೇ.
ಯಾವಾಗ ಸಿದ್ಧಾರೂಢರು ಸಿದ್ಧಾರೂಢ ಭಾರತೀಯನಾಗಿ ಸಂಚಾರವನ್ನ ಕೈಗೊಂಡ್ರು, ಹಳ್ಳಿಯಿಂದ ಪಟ್ಟಣಕ್ಕೆ, ಪಟ್ಟಣದಿಂದ ಹಳ್ಳಿಗೆ ಹೀಗೆ ಸಂಚಾರ ಮಾಡ್ಕೋಂತ ಹೋಗುವಂತ ಸಂದರ್ಭದೊಳಗ ಸಿರ್ಸಿಯಲ್ಲಿರುವಂತ ಮಾರಮ್ಮನ ದೇವಸ್ಥಾನಕ್ಕೆ ಬರ್ತಾರ ಅವರು. ಆ ದೇವಸ್ಥಾನದ ದರ್ಶನ ಪಡೆದುಕೊಂಡು ಅಲ್ಲೊಬ್ಬ ಮಹಾರಾಜರ ದರ್ಶನ ಆಗ್ತದ ಅವರಿಗೆ. ಅವ್ರು ಯಾರು ಅಂದ್ರೆ ಸಿದ್ಧಲಿಂಗ ಮಹಾರಾಜರು ಅಂತ. ಆ ಸಿದ್ಧಲಿಂಗ ಮಹಾರಾಜರು ಯಾವಾಗ ಸಿದ್ಧಾರೂಢ ಭಾರತಿ ಮತ್ತು ಸಿದ್ಧಲಿಂಗ ಮಹಾರಾಜರ ಅನ್ಯೋನ್ಯ ಭಾವ ಉಂಟಾಯಿತು, ಇಬ್ರು ಒಂದುಗೂಡಿದ್ರು. ಅಲ್ಲೇ ಆ ದೇವಸ್ಥಾನದೊಳಗ ಕೂಡಿಸ್ತಾರೆ.
ಯಾವಾಗ ಸಿದ್ಧಾರೂಢ ಭಾರತಿ ಮತ್ತು ಸಿದ್ಧಲಿಂಗ ಮಹಾರಾಜರ ಒಬ್ಬರಿಗೆ ಒಬ್ಬರ ದರ್ಶನ ಭಾಗ್ಯ ಆಗ್ತದ, ಅವಾಗ ಇಬ್ಬರು ನಮಸ್ಕಾರ ಮಾಡಿ ಅಲ್ಲೇ ಕುಳಿತುಕೊಳ್ತಾರಂತ.